ಅಕ್ಕ, ನೀವು ಇವಾಗ ತಾಮ್ರದ ಒಂದು ಶೀಟ್ ಹೊಡೆದ್ರಲ್ವಾ ಮರಕ್ಕೆ, ಏನಕ್ಕೆ ಏನಕ್ಕೆ ಏನು ಸಮಸ್ಯೆ ಇಟ್ಕೊಂಡು ಹೊಡೆದ್ರಕ್ಕ?
ಹೌದು ಸರ್. ನನ್ ಅದು ನಾವು ಮನ್ಸಲ್ಲಿರೋದ್ ಕೋರ್ಕೆನ ಕೋರ್ಕೊಂಡು ಏನೇ ಒಂದಿದ್ರುನು ಅದು ಬರೆದ್ಬಿಟ್ಟು ಅದರಲ್ಲಿ ಹಾಕಿದ್ರೆಗನ ತುಂಬಾ ಒಳ್ಳೇದಾಗುತ್ತಂತೆ
ಪಂಚಪಾಂಡವರು ನೆಲೆಸಿ ಹೋದಂಥ ಸ್ಥಳ ಇದು. ಉದ್ಭವ ಮೂರ್ತಿ ashta shaneshwara. ಶನೇಶ್ವರನ ಸೇವೆ ಮಾಡ್ತಾ ಇದ್ದಕ್ಕೋಸ್ಕರ ಆ ಈ ಊರಿಗೆ ಪಂಚಾಕ್ಷಿಪುರಂ ಅಂತ ಹೆಸರು ಬಂದಿದೆ.
ಫಸ್ಟ್ ವಾರ ಬರುವಾಗ ಸ್ವಲ್ಪ ಮನಸ್ಸು ಕಷ್ಟ ಆಯಿತು. ಎರಡನೇ ವಾರ ಬಂದಾಗ ಸ್ವಲ್ಪ ಪರಿಹಾರ ಆಯಿತು. ಈಗ ಮೂರನೇ ವಾರ ಬಂದಿದ್ದೀನಿ, ಆರೋಗ್ಯನೂ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳು ತಡೆ ಇದ್ದಿದ್ದೆಲ್ಲ ಸ್ವಲ್ಪ ಮೂವ್ ಆಗ್ತಾ ಇದೆ.
ಸರ್. ಅವರು ಫುಲ್ ಡ್ರಿಂಕ್ಸ್ ಮಾಡ್ಕೊಂಡು ತುಂಬಾ ಇದ್ ಮಾಡ್ಕೊಂಡಿದ್ರು, ಏನು ಜವಾಬ್ದಾರಿ ಇಲ್ಲದೆ. ಇವಾಗ ತುಂಬಾ ಜವಾಬ್ದಾರಿ ತಗೊಂಡಿದ್ದಾರೆ.
ಬೇಡ್ಕೊಂಡು ಬಂದಿದ್ದೀವಿ ಇಲ್ಲಿ. ನಮಗೆ ತುಂಬಾ ದಿನದಿಂದ ಮದುವೆ ಆಗಿ ಮಕ್ಕಳಿಲ್ಲ. ಸೊ ಅವನು ಬೇಡ್ಕೊಂಡು ಆ, ದಾರ ಕಟ್ಟಿದೀವಿ.
ಪ್ರಿಯ ವೀಕ್ಷಕರೇ, ashta shaneshwara swamy ಉದ್ಭವ ಮೂರ್ತಿ ಸತ್ಯದ ಕಾಲದಿಂದಲೂ ನೆಲೆಸಿ ಇಂದಿಗೂ ಸಹ ಪವಾಡಗಳನ್ನು ಮಾಡುತ್ತಿದ್ದಾನೆ ashta shaneshwara swamy. ಪಂಚ ಪಾಂಡವರು ವನವಾಸಕ್ಕೆ ಬಂದಂತಹ ಸಮಯದಲ್ಲಿ ಈ ಸ್ವಾಮಿಯನ್ನು ಪೂಜೆ ಮಾಡಿ ಇಲ್ಲಿ ನೆಲೆಸಿ ಹೋದದ್ದರಿಂದ ಈ ಗ್ರಾಮಕ್ಕೆ ಪಂಚಾಕ್ಷಿಪುರ ಎಂಬ ಹೆಸರು ಬಂದಿದೆ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ದೇವಸ್ಥಾನದಲ್ಲಿ ಕೊಡುವ ಕಪ್ಪು ಬಟ್ಟೆಯಲ್ಲಿ ತೆಂಗಿನಕಾಯಿಯನ್ನು ದೇವಸ್ಥಾನದ ಸುತ್ತಲೂ ಹನ್ನೊಂದು ಸುತ್ತು ಹಾಕಿ ನಂತರ ಕಾಯಿಯನ್ನು ಕಟ್ಟಬೇಕು. ಇದರಿಂದ ಯಾವುದೇ ರೀತಿಯ ಶನಿದೇವರ ದೋಷಗಳು ಇದ್ದಲ್ಲಿ ಅದನ್ನು ನಿವಾರಣೆ ಮಾಡುತ್ತಾನೆ ಶ್ರೀ ashta shaneshwara swamy. ಕಪ್ಪು ಬಟ್ಟೆ ಅಂದರೆ ಶನಿದೇವರಿಗೆ ಬಹಳ ಪ್ರಿಯವಾದದ್ದು. ಎರಡು ಅಥವಾ ಮೂರನೇ ವಾರಕ್ಕೆ ನಿಮಗೆ ಆಗುವ ಬದಲಾವಣೆಗಳನ್ನು ನೀವೇ ನೋಡಬಹುದು. ಹಾಗೆ ಎಂಟು ಗಂಟುಗಳಿರುವ ಕಪ್ಪು ದಾರವನ್ನು ಬನ್ನಿ ಬರಕ್ಕೆ ಕಟ್ಟುವುದರಿಂದ ನಮ್ಮ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಹಾಗೆ ತಾಮ್ರದ ತಗಡಿನಲ್ಲಿ ನಿಮಗೆ ಇರುವ ಸಮಸ್ಯೆಗಳು ಅಂದರೆ, ಸಾಲ ಕೊಟ್ಟಿರ್ತೀರ, ಅವರು ವಾಪಸ್ ಕೊಟ್ಟಿರುವುದಿಲ್ಲ, ಮತ್ತೆ ನಿಮಗೆ ಯಾರಾದರೂ ಸುಮ್ ಸುಮ್ಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ರೆ ಅಥವಾ ನಿಮ್ಮ ಸಮಸ್ಯೆಗಳು ಈ ಒಂದು ತಾಮ್ರದ ತಗಡಿನಲ್ಲಿ ಬರೆದು ನಂತರ ದೇವಸ್ಥಾನದ ಮುಂದೆ ಇರುವ ಮರಕ್ಕೆ ಹೊಡೆಯಬೇಕು. ಇದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಈಡೇರುತ್ತವೆ. ಇನ್ನು ಈ ದೇವಸ್ಥಾನ ಇರುವುದು ಪಂಚಾಕ್ಷಿಪುರ ಎಂಬ ಗ್ರಾಮದಲ್ಲಿದೆ. hosur ಇನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಪಂಚಾಕ್ಷಿಪುರಂ ashta shaneshwara ದೇವಸ್ಥಾನ ಪಂಚಾಕ್ಷಿಪುರ. ಇದು ತಮಿಳುನಾಡು hosur ಇನಿಂದ ಡಕ್ನಿಕೋಟೆ ಮಾರ್ಗದಲ್ಲಿ ಮಧ್ಯದಲ್ಲಿ ಪಂಚಾಕ್ಷಿಪುರಂ. ಇಲ್ಲಿ ಪಂಚಪಾಂಡವರು ನೆಲೆಸಿ ಹೋದಂತಹ ಸ್ಥಳ ಇದು. ಉದ್ಭವ ಮೂರ್ತಿ ashta shaneshwara ಉದ್ಭವ ಮೂರ್ತಿ ಇದು. ಇದು ಸತ್ಯಯುಗದ್ದು. ಶನೇಶ್ವರನ ಸೇವೆ ಮಾಡ್ತಾ ಇದ್ದಕ್ಕೋಸ್ಕರ ಪಂಚಾಕ್ಷಿಪುರಂ ಅಂತ ಹೆಸರು ಬಂದಿದೆ. ಇದು ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಎಲ್ಲರಿಗೂ ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಇದು ಉದ್ಭವ ಮೂರ್ತಿ. ಇದು ತಾನಾಗೆ ಭೂಮಿಯಿಂದ ಮೇಲೆ ಬಂತಂದತ್ತು. ಅದನ್ನ ನಾವು ಈಗ ಸ್ವಲ್ಪ ಮೇಲೆ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಇದು ಸತ್ಯಯುಗದ್ದು. ನೀವು ಹಿಂದ್ಗಡೆ ಸಹ ಮನೆಗಳು ಸಹ ಎಲ್ಲ ಇತ್ತು, ಮುಂದೆ ಬಾವಿ ಸಹ ಇತ್ತು. ಈ ವಿಶೇಷವಾಗಿ ಇದು ತುಂಬಾ ಶಕ್ತಿಯುತವಾದ್ದು. ವಿಶೇಷತೆ ಏನಂದ್ರೆ ಇದು ಕೆಲವು ರಾಶಿಗಳಲ್ಲಿ ಪ್ರವೇಶ ಆಗ್ತೈತೆ. ಅದು ಮೀನರಾಶಿ, ಕುಂಭರಾಶಿ, ಮಕರ ರಾಶಿ, ಕೆಲವು ರಾಶಿಗಳಲ್ಲಿ ವಿಶೇಷವಾಗಿ ಬಂದಾಗ ಅದು ಅಷ್ಟಮ ಶನಿ, ಸಾಡೆ ಸಾತ್ ಶನಿ, ಪಂಚಮ ಶನಿ, ಈ ಮೂರು ಬರ್ತಾ ಇದೆ. ಆಗ ಬಂದಾಗ ಏನಾಗುತ್ತೆ, ತುಂಬಾ ಕಷ್ಟಗಳು ಬರುತ್ತೆ ಅವ್ರಿಗೆ. ಆ ಕಷ್ಟ ಬಂದಾಗ ಆತನಿಗೆ ಅವ್ರಿಗೆ ಗೊತ್ತಾಗೋದಿಲ್ಲ. ಆದ್ರೆ ನಾವೇನೋ ಕೆಲಸ ಮಾಡ್ತಾ ಇರೋದೆಲ್ಲ ಹಿನ್ನಡೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅಂತಂದ್ರೆ ಈ ಶನಿ ದೋಷ ಅನ್ನೋದು ಇರೋದಕ್ಕೋಸ್ಕರ ಅವ್ರಿಗೆ ಪರಿಹಾರ ಅಂತ ಸಿಕ್ಕಿರೋದು.
ಭಕ್ತಾದಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ? ಅಂದ್ರೆ ಬರ್ಬೇಕು ಅಂತ ಅನ್ಕೊಳ್ತಾರಲ್ಲ ಅಂತ ಭಕ್ತಾದಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು?
ಇಲ್ಲಿ ಬರುವ ಭಕ್ತಾದಿಗಳು ಪ್ರತಿಯೊಬ್ಬರು ಕೋರಿಕೆಯನ್ನು ಈಡೇರಿಸ್ಕೊಡುತ್ತೆ ಇದು. ಅದು ಯಾವ ರಾಜ್ಯದಿಂದ ಬಂದರೂ ಸಹ ಅವರಿಗೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಿಂದ ಬರಲಿ, ಕೇರಳದಿಂದ, ತಮಿಳುನಾಡು ಮತ್ತೆ ಆಂಧ್ರ ಸುತ್ತಮುತ್ತಲು ರಾಜ್ಯದಿಂದ ಬರುವವರಿಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಸಹ ನಾವು ಅನುಕೂಲ ಮಾಡ್ತಾ ಇದ್ದೀವಿ. ಶನಿವಾರ ವಿಶೇಷವಾಗಿ ಅನ್ನದಾನ ಇರುತ್ತೆ, ನೀವು ನೋಡಬಹುದು. ಆ, ಅದು ಆ ಶನೇಶ್ವರನ ಕೃಪೆಯಿಂದ ನಮ್ಮ ಕೈಲಾಗಿರೋದನ್ನ ಭಕ್ತಾದಿಗಳು ಕೊಡುವ ಕಾಣಿಕೆಯಿಂದ ನಾವು ಆ, ಅನ್ನದಾನವನ್ನು ದಾಸೋಹವನ್ನು ನಡೆಸ್ತಾ ಇದ್ದೀವಿ. ಕೆಲವರು ಕಾಣಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಅನ್ನದಾನಕ್ಕೆ ನಾವೆಲ್ಲ ಉಪಯೋಗಿಸ್ತಾ ಇದ್ದೇವೆ. ವಿಶೇಷವಾಗಿ ಪ್ರತಿಯೊಬ್ಬ ಭಕ್ತರಿಗೂ ಇಲ್ಲಿ ಬರುವವರು ಅವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಇಲ್ಲಿ ಭೇದ ಭಾವ ಅನ್ನೋದಿಲ್ಲ. ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತದೆ. ತಂದೆ ಆಶೀರ್ವಾದ ಇದೆ. ಜಾತಕ ನೋಡಿ ಅವ್ರಿಗೆ ಶನಿ ದೋಷ ಇದೆ ಅಂತ ಗೊತ್ತಾದ್ರೆ ಅದನ್ನ ನಾವು ಪರಿಹಾರ ಮಾಡ್ಕೊಡ್ತೀವಿ. ಪರಿಹಾರ ಪೂಜೆಯಲ್ಲಿ ಶನಿ, ರಾಹು, ಕೇತು, ಕುಜ ಪ್ರತಿಯೊಂದು ಒಂಬತ್ತು ಗ್ರಹಗಳು ಯಾವುದಿದೆ ಆ ದೋಷದೆಲ್ಲ ಎಲ್ಲವನ್ನು ನಾವು ಪರಿಹಾರ ಮಾಡ್ಕೊಡ್ತೀವಿ. ಇದು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದನ್ನು ಮಾಡ್ತಾ ಇದೆ. ಹನ್ನೊಂದು ರೂಪಾಯಿ ಕಪ್ಪು ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಬೇಕು. ಅದು ಮುಡಿ ಅಂತೇವೆ ನಾವು, ಅದು ಸಂಕಲ್ಪ. ಅವರು ಬರೋದಕ್ಕಾಗದೇ ಇರೋರು ಮನೆಯಲ್ಲೇ ಕುಳಿತು ಹನ್ನೊಂದು ಕಾಣಿಕೆ ಏನಕ್ಕೆ ವಿಶೇಷವಾಗಿ ಕಟ್ಟೋದು ಅಂದ್ರೆ, ಅದು ಪ್ರತಿಯೊಬ್ಬ ಒಂದು ಎಲ್ಲಾ ಕಡೆನೂ ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ. ಅದು ಅದಕ್ಕೆ ಸಮಯನೂ ಸಹ ತಗೊಳುತ್ತೆ. ವಿಶೇಷವಾಗಿ ಅಷ್ಟ ಶನೇಶ್ವರ ಅಂದ್ರೆ ಎಂಟು ದಿಕ್ಕಲ್ಲಿ ಇರ್ತಾರೆ. ಆ ದಿಕ್ಕನ್ನು ಮೀರಿ ಹೊರಗಡೆ ಯಾರು ಹೋಗಿರ್ತಾರೋ ಅವ್ರಿಗೆಲ್ಲನ್ನು ಆತ ಕರೆಸಿ ಆತನಿಗೆ ಏನು ಒಂದು ಪರಿಹಾರ ಮಾಡ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಆತನಿಗೆ ಹನ್ನೊಂದು ಕಟ್ಟಬೇಕಾಗುತ್ತೆ. ಇದು ವಿಶೇಷವಾಗಿ ಮನೆಯಲ್ಲೇ ಇಡಬಹುದು. ಅದು ಮುಗಿದ್ರು ಅವ್ರ ಏನ್ ಮನಸ್ಸಿನ ಕೋರಿಕೆ ಇರುತ್ತೆ, ಅವ್ರ ಆಸೆ ಏನಿರುತ್ತೆ, ಮದುವೆದಾಗಿರ್ಬೋದು, ಮತ್ತೆ ಬೇರೆ ಭೂಮಿ ವಿಚಾರ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಲಿ, ಯಾವುದೇ ವಿಚಾರವಿದ್ರೂ ಸಹ ಅದರಲ್ಲಿ ಕ್ಲಿಯರ್ ಮಾಡಿಕೊಡುತ್ತೆ ನಮ್ಮ ಅಷ್ಟ ಶನೇಶ್ವರ ದೇವಸ್ಥಾನ.
ಗುರುಗಳೇ, ಇವಾಗ ದಾರ ಕಟ್ತಿರಲ್ಲ, ಅದೇನಕ್ಕೆ ಅಂತ ಹೇಳಿ.
ಹೌದು, ಈ ಕಪ್ಪು ದಾರ ಬಂದು ಇದರಲ್ಲಿ ಎಂಟು ಗಂಟಿರುತ್ತೆ. ಇದು ಮರದಲ್ಲಿ ಕಟ್ಟುವಂಥದ್ದು. ಅಷ್ಟ ಶನೇಶ್ವರ ಎಂಟು ದಿಕ್ಕು, ಎಂಟು ದಿಕ್ಕಲ್ಲೂ ಸಹ ಅದನ್ನ ಎಂಟು ಗಂಟೆ ಹಾಕಿರ್ತೇವೆ. ಅವ್ರ ಮನಸ್ಸಲ್ಲಿ ಏನೇ ಕೋರಿಕೆ ಇದ್ರು ಸಹ ಅದು ಮನಸ್ಸಲ್ಲಿ ಒಬ್ಬೊಬ್ಬರು ವ್ಯಕ್ತಿಗೆ ಒಂದೊಂದು ತರ ಇರುತ್ತೆ. ಆರೋಗ್ಯದ್ದು, ಕೆಲಸದ್ದು, ಒಂದು ಸರ್ಕಾರಿ ಕೆಲಸ ಬೇಕು ಅಂತಾರೆ, ಕೆಲವರು ಖಾಸಗಿ ಬೇಕು ಅಂತಾರೆ, ನಮ್ಮ ಜಮೀನು ವ್ಯಾಪಾರ ಆಗಿಲ್ಲ ಅಂತ ಇರ್ತಾರೆ. ಮತ್ತೆ ಪ್ರತಿಯೊಂದಕ್ಕೂ ಅದು ಅನುಕೂಲ ಮಾಡಿಕೊಡುತ್ತೆ. ಆ ಬನ್ನಿ ಮರಕ್ಕೆ ಈ ದಾರವನ್ನು ಕಟ್ಟಿದ ಮೇಲೆ ಎಂಟು ಪ್ರದಕ್ಷಿಣೆ ಮಾಡಬೇಕು. ಯಾಕೆ ಎಂಟು ಪ್ರದಕ್ಷಿಣೆ ಅಂದ್ರೆ ಅಷ್ಟ ಶನೇಶ್ವರ ಅದು ವಿಶೇಷವಾಗಿರೋದಕ್ಕೋಸ್ಕರ ಎಂಟು ಪ್ರದಕ್ಷಿಣೆ ಮಾಡಿದ್ರೆ ಅದು ಖಂಡಿತವಾಗೂ ಅವ್ರಿಗೆ ನೆರವೇರಿಸ್ಕೊಡುತ್ತೆ. ಈ ತಾಮ್ರದ ತಗಡು ಇದು ಏನಕ್ಕೆ ಅಂತಂದ್ರೆ ಅವರು ಕೆಲವೊಂದು ವಿಚಾರಗಳಿರುತ್ತೆ, ಅದು ಏನೇ ಸಮಸ್ಯೆ ಇದ್ರೂ ಸಹ ಅದರಲ್ಲಿ ಕೆಲವೊಂದು ಮೋಸ ಹೋಗಿರ್ತಾರೆ. ಆ ಒಂದು ಎರಡು ಮೂರು ವರ್ಷಗಳಿಂದ ಕೊಡದೆ ಸತಾಯಿಸ್ತಾ ಇರ್ತಾರೆ ಹಣವನ್ನು. ಆ ಫೈನಾನ್ಸ್ ಪ್ರಾಬ್ಲಮ್ ಆಗಿರುತ್ತೆ, ಕಷ್ಟಕ್ಕೆ ಕೊಟ್ಟಿರ್ತಾರೆ, ಮತ್ತೆ ಅವ್ರು ವಾಪಸ್ ಕೊಡೋದಿಲ್ಲ. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಅಂಥವರಿಗೆ ಅವರು ಹೆಸರನ್ನ ಮತ್ತೆ ಅವ್ರು ಕೊಟ್ಟಿರೋ ಅಮೌಂಟನ್ನು ಆ ತಗಡಿನ ಒಳಗಡೆ ಬರೆದು ಆ ತಂದೆಗೆ ಇಟ್ಟು, ಆ ಪಾದಕ್ಕೆ ಇಟ್ಟು ಅದನ್ನ ತೆಗೆದು ಮರಕ್ಕೆ ಹೊಡೆದ್ರೆ ಖಂಡಿತವಾಗಿ ಯಾವುದೋ ಒಂದು ಮುಖಾಂತರವಾಗಿ ಅವರು ಹಣವನ್ನು ವಾಪಸ್ ಕೊಡ್ತಾರೆ.
ದೃಷ್ಟಿ ತೆಗಿತಾರಲ್ಲ ಅವರೇ, ಅದು ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿದೆ. ಅದು ಏನಕ್ಕೆ ಅಂತ?
ಇದು ಬಂದು ದೃಷ್ಟಿ ನಿಂಬೆಹಣ್ಣಿನಲ್ಲಿ ತೆಗೆಯುವಂಥದ್ದು. ಕೆಲವು ಕಡೆ ಎಲ್ಲ ನಿಂಬೆಹಣ್ಣಲ್ಲಿ ತೆಗಿತಾರೆ, ಆದರೆ ನಮ್ಮಲ್ಲಿ ವಿಶೇಷವಾಗಿ ashta shaneshwara ಇದು ಎಂಟು ದಿಕ್ಕು, ಎಲ್ಲಾ ದಿಕ್ಕಲ್ಲೂ ಸಹ ಇದು ದಿಕ್ಪಾಲಕರಾಗಿರ್ತಾರೆ. ಆ ashta shaneshwara ಬಂದು ಎಲ್ಲಾ ದಿಕ್ಕಿನಲ್ಲಿ ಇರೋದಕ್ಕೋಸ್ಕರ ಆತನ ಇದು ಬಂದು ಯಾವುದೇ ದಿಕ್ಕಲ್ಲೂ ಯಾವುದೇ ಮೂಲೆಯಲ್ಲೂ ಅವರು ಬೇರೆ ಏನೇ ಮಾಡಿದ್ರು ಸಹ ಅದನ್ನ ನಿವಾರಣೆ ಮಾಡುವಂತ ಶಕ್ತಿ ಆ ನಿಂಬೆಹಣ್ಣಿಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ದೃಷ್ಟಿ ತೆಗಿತೀವಿ. ಅದರಲ್ಲೂ ಸಹ ರಿಸಲ್ಟ್ ಬರ್ತಾ ಇದೆ. ಮತ್ತೆ ಮತ್ತೆ ಹುಡುಕಿ ಬರ್ತಾ ಇದ್ದಾರೆ, ವಾರ ವಾರನೂ ಬರ್ತಾರೆ, ಪ್ರತಿದಿನನೂ ಇರ್ತಿದೆ. ವಿಶೇಷವಾಗಿ ಇದು ವಿಶೇಷವಾಗಿ ನೀವು ಬೇರೆ ಎಲ್ಲಾದ್ರೂ ನೋಡಬಹುದು, ಆದ್ರೆ ನಮ್ಮ ashta shaneshwara ದೇವಸ್ಥಾನದಲ್ಲಿ ವಿಶೇಷವಾಗಿ ದೃಷ್ಟಿ ತೆಗೆಸ್ಕೊಂಡವ್ರಿಗೆ ನೂರಕ್ಕೆ ನೂರು ರಿಸಲ್ಟ್ ಸಹ ಕೊಟ್ಟಿದ್ದಾರೆ ಅವರು.
ಎಂಥವ್ರು ದೃಷ್ಟಿ ತಕ್ಕೊಬೇಕು ಅವರೇ?
ಯಾ ಪ್ರತಿಯೊಬ್ಬರು ತೆಗೆದುಕೊಳ್ಬೋದು. ಇಲ್ಲಿ ಬಡವ ಶ್ರೀಮಂತ ಅಂತಿಲ್ಲ. ಅವರು ನಡೆದು ಬರುವವರು ಮುದುಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಚಿಕ್ಕವರಿಂದ ದೊಡ್ಡವರವರೆಗೂ ಸಹ ದೃಷ್ಟಿ ತೆಗೆದುಕೊಂಡ್ರೆ ಪ್ರತಿಯೊಬ್ಬರಿಗೂ ನಿವಾರಣೆ ಆಗ್ತಾ ಇದೆ.
ಆಮೇಲೆ ಕಾಯಿ ಕಟ್ತಾರಲ್ಲ ಅವರೇ, ಅದು ಕೊಡಿ ಅದು.
ಇದು ಕಪ್ಪು ಕಾಯಿ, ಇದು ವಿಶೇಷವಾಗಿ ಕಪ್ಪು ಬಟ್ಟೆಯಲ್ಲೇ ಇರುವಂತದ್ದು. ನೀವು ಮೂರ್ತಿಯನ್ನು ಸಹ ನೋಡ್ಬೋದು, ಅದು ಕಪ್ಪು ಬಣ್ಣದಲ್ಲೇ ಇರುತ್ತೆ. ಇದು ಶನೇಶ್ವರಿಗೆ ತುಂಬಾ ತೃಪ್ತಿ ಆಗುತ್ತೆ. ಈ ಕಾಯಿ ಕಟ್ಟುವ ವಿಶೇಷ ಒಂಬತ್ತು ವಾರಗಳು ಕಟ್ಟಬೇಕು ಈ ಕಾಯನ್ನು. ವಿಶೇಷವಾಗಿ ಕಾಯಿ ಕಟ್ಟೋದ್ರಿಂದ ಅವರಿಗೆ ಗ್ರಹ ದೋಷ, ಯಾವುದೇ ದೋಷ ಇದ್ರೂ ಸಹ ಮುಕ್ತಿ ಆಗುತ್ತೆ. ಮತ್ತೆ ಅವರು ಕೆಲವೊಂದು ಸಮಸ್ಯೆಗಳಿರುತ್ತೆ ಆ ಗ್ರಹದ ದೋಷದಲ್ಲಿ, ವಿಶೇಷವಾಗಿ ಕೆಲವೊಂದು ಜಮೀನು ವಿಚಾರ ಆಗಿರ್ಬೋದು, ಆರೋಗ್ಯದಾಗಿರ್ಬೋದು, ಅದು ಮನೆ ನಿರ್ಮಾಣದ್ದು ಪ್ರತಿಯೊಂದು ಸಹ ಇದರಲ್ಲಿ ವಿಶೇಷವಾಗಿರುತ್ತೆ. ಅವ್ರ ಮನಸ್ಸಿನ ಕೋರಿಕೆ ಎಲ್ಲವನ್ನೂ ಈ ಕಾಯಿ ಮುಖಾಂತರ ಆ ತಂದೆಗೆ ಸಲ್ಲಿಸಿ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ವಿಶೇಷವಾಗಿ ಹನ್ನೊಂದು ಪ್ರದಕ್ಷಿಣೆ ಮಾಡಿದ್ರೆ ಅದನ್ನ ಕಟ್ಟಿದ್ರೆ ವಿಶೇಷವಾಗಿ ಅವ್ರಿಗೆ ರಿಸಲ್ಟ್ ಕೊಡ್ತಾ ಇದೆ, ಸಕ್ಸಸ್ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬ ಭಕ್ತರಿಗೂ ವಿಶೇಷವಾಗಿ ಪ್ರತಿಯೊಬ್ಬರ ಅವರ ಸಂಕಲ್ಪ, ನಾವು ಸಂಕಲ್ಪ ಮಾಡಿ ಅರ್ಚನೆ ಮಾಡಿ ನಾವು ಪೂಜೆ ಸಹ ಮಾಡಿ ನಾವು ಭಕ್ತರಿಗೆ ಸಹಕರಿಸ್ತೀವಿ. ವಿಶೇಷವಾಗಿ ಇಲ್ಲಿ ಬರುವ ಭಕ್ತಾದಿಗಳು ನಂಬಿಕೆ ಇಟ್ಟು ಬರಬೇಕು. ಏನೇ ಒಂದು ವಿಚಾರವಾಗಿ ಬಂದ್ರು ನಂಬಿಕೆ ಇಟ್ಟು ಬಂದ್ರೆ ಆ ತಂದೆ ನಮ್ಮಪ್ಪ ashta shaneshwara ಪ್ರತಿಯೊಬ್ಬರಿಗೂ ವಿಜಯವನ್ನು ತಂದುಕೊಡ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ashta shaneshwara ಎಲ್ಲೂ ಇಲ್ಲ. ಇಲ್ಲಿ ನಮ್ಮ ದೇವಸ್ಥಾನ ಪಂಚಾಕ್ಷಿಪುರಂ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಕೆಲಸಗಳನ್ನು ಮಾಡಿಕೊಡ್ತಾ ಇದೆ.
ನನ್ನ ಹೆಸರು ಹಂಸ ಅಂತೇಳಿ. ನಾ ಬಂದ್ಬಿಟ್ಟು ಇಲ್ಲಿ ಅಮ್ಮನ ಮನೆ ಬಂದ್ಬಿಟ್ಟು ಜೆ ಪಿ ನಗರ್ ಸಾರಕ್ಕಿನೇ. ನಾನು ಕೊಟ್ಟಿರೋದು ಇಲ್ಲಿ hosur ಹತ್ರ ಅಡ್ಡಗುರ್ಕಿ ಕಾಮನ್ ದೊಡ್ಡಿ ಅಂತ, ಅಲ್ಲಿಂದ ಬಂದಿದ್ದೀನಿ. ನಂಗೆ ಬಂದ್ಬಿಟ್ಟು ಜಸ್ಟ್ ನಮ್ಮ ಅತ್ತೆಯವರು ಆಲ್ರೆಡಿ ಈಗಾಗಲೇ ಮೂರು ನಾಲ್ಕು ಟೈಮ್ ಬಂದು ಹೋಗಿದ್ದಾರೆ. ಅವರಿಗೆ ತುಂಬ ಒಳ್ಳೇದಾಗಿದೆ. ಹಂಗಾಗಿ ನನ್ನ ನಾದಿನಿ, ನನ್ನ ಯಜಮಾನ್ರ ತಂಗಿಯವರು ಅವರೆಲ್ಲ ಬಂದು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದಿಂದ ಅವ್ರಿಗೆ ಮೂರು ವಾರದಿಂದ ಬಂದು ಹೋಗೋದ್ರಿಂದ ತುಂಬ ಒಳ್ಳೇದಾಗಿದೆ ಅಂತೆ. ಹಂಗಾಗಿ ನಾನು ನನ್ನ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಇವಾಗ ನನ್ನ ಗಂಡಂಗೋಸ್ಕರ ನನ್ನ ಅತ್ತೆ ಮಾವ ಎಲ್ಲ ಒಳ್ಳೆ ಚೆನ್ನಾಗಿರ್ಲಿ ಅಂತ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ. ಇದೇ ನಾನು ಫಸ್ಟ್ ಟೈಮ್ ಬಂದಿರೋದು. ನನಗೆ ಆ ನಂಬಿಕೆ ಇದೆ ಸರ್. ನನಗೆ ಓಕೆ, ಎಲ್ಲ ತುಂಬ ಜನ ಹೇಳಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರಂತೆ, ನನಗಿಂತ ಎಲ್ಲೆಲ್ಲೋಯಿಂದನೂ ಬಂದಿದ್ದಾರೆ, ರಾಮಮೂರ್ತಿ ನಗರ ತುಂಬ ಜಾಗದಿಂದ ಬಂದಿದ್ದಾರಂತೆ. ಅವರೆಲ್ಲರೂ ಅದನ್ನೇ ಹೇಳ್ತಿದ್ದಾರೆ, ಓಕೆ ನನಗೆ ಅಕ್ಕ ತುಂಬ ಇಷ್ಟ ಆಯ್ತಕ್ಕ, ಬಂದು ಬಂದು ಹೋಗಿದ್ದಾರಂತೆ. ಹಾಗಾಗಿ ನಾನು ಅದು ಆ ನಂಬಿಕೆ ದೇವ್ರ ಮೇಲೆ ಇದು ಫಸ್ಟ್ ಟೈಮ್ ನಾನು ಬಂದಿರೋದು. ಅವ್ರು ಆಲ್ರೆಡಿ ಮೂರು ನಾಲ್ಕು ಟೈಮ್ ಬಂದೋಗಿದಾರಂತೆ. ನನಗೆ ಗಂಡಂಗೆ ಒಳ್ಳೇದಾಗಿದೆ ಸರ್.
ಅಕ್ಕ, ನೀವು ಇವಾಗ ತಾಮ್ರದೊಂದು ಶೀಟ್ ಹೊಡೆದ್ರಲ್ವಾ ಮರಕ್ಕೆ, ಏನಕ್ಕೆ ಏನಕ್ಕೆ ಏನು ಸಮಸ್ಯೆ ಇಟ್ಕೊಂಡು ಹೊಡೆದ್ರಕ್ಕ?
ಹೌದು ಸರ್. ನನ್ ಅದು ನಾವು ಮನ್ಸಲ್ಲಿರೋದು ಕೋರಿಕೆನ ಕೋರ್ಕೊಂಡು ಏನೇ ಒಂದಿದ್ರು ಅದು ಬರೆದ್ಬಿಟ್ಟು ಅದರಲ್ಲಿ ಹಾಕಿದ್ರೆಗನ ತುಂಬ ಒಳ್ಳೇದಾಗುತ್ತಂತೆ. ಅದು ಆ ನಂಬಿಕೆ ಈಡೇರುತ್ತೆ ಅಂತಾರೆ. ಹಂಗಾಗಿ ಅದು ಆ ಕೆಲಸ ಮಾಡಿದೆ ಸರ್ ನಾನು. ನನ್ನ ಗಂಡಂಗೆ ಆಗಿದೆ, ಇವತ್ತು ತುಂಬ ಚೆನ್ನಾಗಿದ್ದಾರೆ ಇವಾಗ. ನಾನು ಹಂಗಾಗಿ ನಾಲ್ಕು ಜನ ಬಂದು ಹೋಗಿದ್ರೆ ಇನ್ನೂ ಒಳ್ಳೇದೇ ದೇವಸ್ಥಾನಕ್ಕೆ, ನಿಮಗೂ ಒಳ್ಳೇದಾಗುತ್ತೆ ಕಾರ್ಯಕ್ಕೆ ಸರ್.
ಏನಾಗಿ ಏನಾಗಿತ್ತು ಮೇಡಮ್?
ಅವರು ಫುಲ್ ಡ್ರಿಂಕ್ಸ್ ಮಾಡ್ಕೊಂಡು ತುಂಬಾ ಇದು ಮಾಡ್ಕೊಂಡಿದ್ರು, ಏನು ಜವಾಬ್ದಾರಿ ಇಲ್ಲದೆ. ಇವಾಗ ತುಂಬಾ ಜವಾಬ್ದಾರಿ ತಗೊಂಡಿದ್ದಾರೆ
ಇಲ್ಲಿ ಇಲ್ಲಿ ಬಂದ್ಮೇಲೆ ಏನು ಹರಕೆ ಹೊತ್ಕೊಂಡಿದ್ದೀರಿ?
ಸರ್. ನಾನು ಇಲ್ಲಿಗೆ ಬಂದ್ಮೇಲೆ ಹರಕೆ ಅಂದ್ರೆ ಸರ್, ನಾವು ಬಂದ್ಬಿಟ್ಟು ನನ್ನ ಗಂಡಂಗೆ ಏನೇ ಒಂದು ಅವ್ರ ಮೊದ್ಲು ತರ ಹ್ಯಾಬಿಟ್ಸ್ ಇವಾಗ ಬರ್ಬಾರ್ದಪ್ಪ. ಇವಾಗ ನನಗೆ ನನ್ನ ಮನೆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇವತ್ತು ನಾವು ಬೆಳೆ ಬೆಳಿತೀರಂದ್ರೆ ಒಂದ್ ಜಮೀನಲ್ಲಿ ಅವ್ರು ಮೊದ್ಲು ಅಲ್ಲಿ ಜಮೀನಲ್ಲಿ ಕೈಯೇ ಹಾಕ್ತಾ ಇರ್ಲಿಲ್ಲ, ಕೆಲಸ ಮಾಡಕ್ ಕಾರ್ಯ ಮಾಡಕ್ ಹಿಂದೇಟೆ ಹೊಡಿತಾ ಇದ್ರು. ಇವತ್ತು ನನಗೆ ನಾನಿಲ್ಲ ಅಂದ್ರೆ ಅವ್ರು ಮಾಡ್ಕೋತೀನಿ ಅನ್ನೋ ಧೈರ್ಯ ಇದೆ ಸರ್.
ಅಕ್ಕ, ಈಗ ಸಂಪೂರ್ಣವಾಗಿ ಕುಡಿತ ಬಿಟ್ಟಿದ್ದಾರೆ ಅಕ್ಕ ಅವರು?
ಬಿಟ್ಟಿದ್ದಾರೆ ಸರ್, ನಿಜ ಹೇಳ್ತೀನಿ. ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದೋದ್ಮೇಲೆ ತುಂಬಾ ಚೆನ್ನಾಗಿದೆ ಸರ್.
ಫಸ್ಟ್ ವಾರ ಬರುವಾಗ ಸ್ವಲ್ಪ ಮನಸ್ಸು ಕಷ್ಟ ಆಯಿತು. ಎರಡನೇ ವಾರ ಬಂದಾಗ ಸ್ವಲ್ಪ ಪರಿಹಾರ ಆಯಿತು. ಈಗ ಮೂರನೇ ವಾರ ಬಂದಿದ್ದೀನಿ, ಆರೋಗ್ಯನೂ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳು ತಡೆ ಇದ್ದಿದ್ದೆಲ್ಲ ಸ್ವಲ್ಪ ಮೂವ್ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ತುಂಬಾ ವರ್ಷದಿಂದ ಮನೆ ಕಟ್ಟಬೇಕಂತ ಆಸೆ, ಮನಸ್ಸಲ್ಲಿ ಆಸೆ ಇಟ್ಕೊಂಡು ದುಡ್ಡು ಸಿಕ್ಕಿದ್ರೆ ಜಾಗ ಸಿಗಲ್ಲ, ಜಾಗ ಸಿಗೋರಿಗೆ ದುಡ್ಡು ಸಿಗಲ್ಲ ಅಂಥವ್ರಿಗೆ ಎರಡು ಸಿಕ್ಕಿದಾಗ ಮನೆ ಕಟ್ಟಕ್ಕೆ ಆಗಲ್ಲ, ಮನೇಲಿ ಏನೋ ಪ್ರಾಬ್ಲಮ್ ಇರ್ತವೆ. ಇಲ್ಲಿ ಬಂದು ಹೋಮ ಮಾಡಿರೋ ಇಟ್ಟಿಗೆ ಕಲ್ಲಿರುತ್ತೆ, ಅದು ತಗೊಂಡೋಗಿ ನೀವು ಪಾಯ ಹಾಕುವಾಗ ಆ ಇಟ್ಟಿಗೆ ಕಲ್ಲಿಂದ ವಾಸ್ಕಲ್ಗೆ ಇಕ್ಕಿದ್ರೆ ನೀವು ನೀವು ಎಷ್ಟು ಬೇಗ ಮನೆ ಕಟ್ತೀರಾ ಅಂದ್ರೆ ಅಷ್ಟು ಬೇಗ ಮನೆ ಕಟ್ತೀರಾ. ಯಾಕಂದ್ರೆ ಈ ಅಪ್ಪ ಅವ್ರದ್ದು ಕೃಪೆ ಆ ಥರ ಐತೆ. ನಿಮಗೆ ಈ ಅಪ್ಪನ ದಯೆ ಚೆನ್ನಾಗಿರುತ್ತೆ. ಬಂದು ಒಂದ್ಸಲ ವಿಸಿಟ್ ಮಾಡಿ, ಬಂದ್ಮೇಲೆ ನಿಮ್ಗೆ ಅದು ಆ ಅಪ್ಪನ ಪವಾಡ ನಿಮ್ಗೆ ಗೊತ್ತಾಗತ್ತೆ. ಇನ್ನೊಂದು ಇಲ್ಲಿ ನಾಗದೋಷದ ಎಲ್ಲ ಪರಿಹಾರ ಐತೆ, ಬಂದು ನೋಡಿ ಒಂದ್ಸಲ ವಿಸಿಟ್ ಮಾಡಿ. ಇನ್ನೊಂದು ಮದುವೆ ಆಗಿಲ್ಲದೆ ಇರೋರು ಮಗ ಮಗು ಹೆಣ್ಮಗಳು ಹುಡುಕ್ತಾ ಇದ್ದೀರಾ, ಮಗನಿಗೆ ಅವ್ರಿಗೆ ಹೆಣ್ಮಗಳು ಸಿಗ್ತಾ ಇಲ್ಲ, ತುಂಬ ಮದುವೆಗೆ ತಡೆ ಆಗ್ತಾ ಇದೆ. ಅಂಥವ್ರಿಗೆ ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿ ಒಂದ್ಸಲ ಪೂಜೆ ಮಾಡ್ಕೊಂಡೋಗಿ ಮಾಡ್ಕೊಂಡೋದ್ರೆ ನಿಮಗೆ ಹೋಗಿ ಇಲ್ಲಿ ಬಂದು ಹೋಗಿ ಮೂರನೇ ವಾರಕ್ಕೆಲ್ಲ ನಿಮ್ಮ ಮಗನಿಗೆ ಹೆಣ್ಮಗು ಸಿಗತ್ತೆ. ಅದೇ ಥರ ಹೆಣ್ಮಗು ಹುಡುಕ್ತಾ ಇದ್ರೆ ಗಂಡು ಮಗು ಸಿಗುತ್ತೆ. ಒಳ್ಳೆ ಕಡೆಯಿಂದ ಸಂಬಂಧ ವರಗಳು ಬರುತ್ತೆ. ಬಂದು ಒಂದ್ಸಲ ನೋಡಿ ನೋಡ್ಬಿಟ್ಟು ನಿಮ್ಮ ಕೈಯಲ್ಲಿ ಆಗಿದ್ದು ಆ ಅಪ್ಪನಿಗೆ ನೀವು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇಟ್ಕೊಂತೀರೋ ಅದನ್ನ ನೀವು ಪರಿಹಾರ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.
ನಾವು ಅತ್ತಿಬೆಲೆಯಿಂದ ಬರ್ತಾ ಇರೋದು. ಇಲ್ಲಿ ನಾವು ಯೂಟ್ಯೂಬ್ ನೋಡಿಂದ ಬಂದಿರೋದು. ಎಲ್ಲರೂ ನಂಬಿಕೆಯಿಂದ ಬರ್ತಾ ಇದ್ದಾರೆ. ಇನ್ನೊಂದೇನಂದ್ರೆ ಇಲ್ಲಿ ದಾರ ಕಟ್ತಾ ಇದ್ದಾರೆ. ನಿಮ್ಗೂ ಒಳ್ಳೇದಾಗತ್ತೆ, ನಿಮ್ ಫ್ಯಾಮಿಲಿಗೆ ಒಳ್ಳೇದಾಗತ್ತೆ. ಇನ್ನೊ ಇನ್ನೊಂದೇನಂದ್ರೆ ಇವಾಗ ಈ ಈ ದೇವಸ್ಥಾನ ಬಂದ್ಬಿಟ್ಟು ಶುರುವಾಗಿದ್ದರಿಂದ ತುಂಬಾ ಜನ ಬರ್ತಾ ಇದ್ದಾರೆ. ಆ, ಮತ್ತೆ ನಿಮ್ಗೆ ಏನೋ ಆ, ಊಟನೂ ಕೊಡ್ತಾ ಇದ್ದಾರೆ ಮಧ್ಯಾಹ್ನ ಟೈಮಲ್ಲಿ. ಅದೇ ಅದೇ
ಏನಾದ್ರು ಹರಕೆ ಹೊತ್ಕೊಂಡಿದ್ದೀರಾ? ಏನಾದ್ರು ಸಮಸ್ಯೆ ಏನಾದ್ರು ಇದ್ದೀರಾ?
ಹೌದಾ, ನಾವು ಬೇಡ್ಕೊಂಡು ಬಂದಿದೀವಿ ಇಲ್ಲಿ. ನಮ್ಗೆ ಆ, ತುಂಬಾ ದಿನದಿಂದ ಮದುವೆ ಆಗಿ ಮಕ್ಕಳಿಲ್ಲ. ಸೊ ನಾವು ಬೇಡ್ಕೊಂಡು ಆ, ದಾರ ಕಟ್ಟಿದೀವಿ. ಆ, ಒಳ್ಳೇದಾಗತ್ತೆ ಅಂತ ನಂಬಿಕೆ ಮೇಲೆ ಬಂದಿದೀವಿ.
ಛಾಯಾಮಾರ್ತಾಂಡಂ ನಮಾಮಿ ಶನೈಶ್ಚರಂ. ಶುಕ್ಲಾಂಬರಧರಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್.